ರಾಜ್ಯ ಸರ್ಕಾರ ಸಂಪೂರ್ಣ ದ್ವೇಷದ ರಾಜಕಾರಣ ಮಾಡುತ್ತಿದ್ದು, ಇದರಿಂದ ಜಿಲ್ಲೆಯಲ್ಲಿ ಕಾಮಗಾರಿಗಳೆಲ್ಲ ನಿಂತು ಹೋಗಿವೆ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ದೂರಿದರು. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ವಿವಿಯನ್ನ ಮುಚ್ಚಕೂಡದು, ಬದಲಾಗಿ ಪೂರಕ ಸೌಲಭ್ಯ ಕೊಟ್ಟು ಮತ್ತೊಂದು ಅವಕಾಶ ನೀಡಬೇಕು. ಹಾಸನ ಕೃಷಿ ಕಾಲೇಜನ್ನ ಮಂಡ್ಯ ಯೂನಿವರ್ಸಿಟಿಗೆ ಸೇರಿಸುವುದು ಬೇಡ, ಬೆಂಗಳೂರು ವಿವಿ ವ್ಯಾಪ್ತಿಯಲ್ಲೇ ಇರಲಿ. ಅಧಿವೇಶನದಲ್ಲಿ ಈ ಬಗ್ಗೆ ಹೋರಾಟ ಮಾಡುತ್ತೇವೆ. ಈ ಸಂಬಂಧ ಈಗಾಗಲೇ ಜಿಲ್ಲೆಯ ನಾಲ್ವರು ಶಾಸಕರು ಸಿಎಂಗೆ ಪತ್ರ ಬರೆದಿದ್ದು, ನಮ್ಮ ಹೋರಾಟಕ್ಕೆ ಬಿಜೆಪಿ ಶಾಸಕರ ಸಹಕಾರ ಕೋರುತ್ತೇವೆ ಎಂದರು. ಕಾಂಗ್ರೆಸ್ ಸರ್ಕಾರದ್ದು ಮುಚ್ಚುವ ಕೆಲಸವೇ ಹೊರತು ಅಭಿವೃದ್ಧಿ ಮಾಡಲ್ಲ. ಅತಿವೃಷ್ಟಿ ಪರಿಹಾರಕ್ಕೆಂದು ಜಿಲ್ಲೆಗೆ ಸರ್ಕಾರದಿಂದ ಹನ್ನೆರಡು ಕೋಟಿ ಬಂದಿದೆ, ಆದರೆ ಡಿಸಿ ಅದನ್ನು ಹಾಗೆಯೇ ಇಟ್ಟುಕೊಂಡಿದ್ದಾರೆ. ಕನಿಷ್ಠ ರಸ್ತೆ ಗುಂಡಿ ಮುಚ್ಚಲು ಹಣ ನೀಡುತ್ತಿಲ್ಲ. ಸರ್ಕಾರದ ಹಣಕ್ಕೆ ಡಿಸಿ ಅವರು ಹಣ್ಣು ಕಾಯಿ ಒಡೆದು ದೀಪ ಹಚ್ಚಿ ಪೂಜೆ ಮಾಡಲಿ. ಇದೇ ಧೋರಣೆ ಮುಂದುವರೆದರೆ ಡಿಸಿ ಕಚೇರಿ ಎದುರು ಉಗ್ರ ಹೋರಾಟ ಮಾಡುವೆ. ಸರ್ಕಾರಿ ನೌಕರರಿಗೆ ಸರಿಯಾಗಿ ಸಂಬಳ ಕೊಡುತ್ತಿಲ್ಲ. ಅಧಿಕಾರಿಗಳು ಲೂಟಿ ಮಾಡಲೆಂದೇ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮುಂದೂಡುತ್ತಿದ್ದಾರೆ. ಮಂಡ್ಯ ಜಿಲ್ಲೆಗೆ ಚಲುವರಾಯಸ್ವಾಮಿ ಅವರು ಏನು ಬೇಕೋ ಅದನ್ನು ಮಾಡಲಿ. ಮಂಡ್ಯ ಅಭಿವೃದ್ಧಿಯನ್ನ ಹೇಗೆ ಬೇಕಾದರೂ ಮಾಡಿಕೊಳ್ಳಲಿ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದರೆ ಹಾಸನ ವಿಷಯಕ್ಕೆ ಬರುವುದು ಬೇಡ. ದೇವೇಗೌಡರ ಮೂಲಕ ಕೇಂದ್ರಕ್ಕೆ ಪತ್ರ ಬರೆಸಿ ಬೆಂಗಳೂರು ಹಾಸನ ಕೃಷಿ ಕಾಲೇಜಿಗೆ ಹೊಸ ಕೋರ್ಸ್ ತರಲು ಪ್ರಯತ್ನ ಮಾಡಲಾಗುತ್ತಿದೆ. ಅಂತೆಯೇ ನೀವು ಸಹ ಹೊಸ ಕೋರ್ಸ್ ಕೊಟ್ಟು ಮಕ್ಕಳಿಗೆ ನೆರವಾಗಿ ಎಂದು ಸಲಹೆ ನೀಡಿದರು.
ರಾಜ್ಯದಲ್ಲೀಗ ಈ ಸರ್ಕಾರ ಬಂದ ಮೇಲೆ ಈ ಸರ್ಕಾರ ಒಂದು ದ್ವೇಷದ ರಾಜಕಾರಣ ಮಾಡ್ತಾಯಿದೆ. ಅದರಲ್ಲೂ ನಮ್ಮ ಜಿಲ್ಲೆ ಕೆಲಸ ಮಾಡೋದು ಬೇಡ, ಅವ್ರೇನು ನಮಗೆ ಕೆಲಸ ಆಗಿರೋದನ್ನ ತಡೆ ಹಿಡಿಯೋಕ್ಕೆ ಹೋಗಬೇಡಿ ಅಥವಾ ಅದನ್ನು ರದ್ದುಗೊಳ್ಸೋಕ್ಕೆ ಹೋಗಬೇಡಿ ಅಂತ ಮನವಿ ಮಾಡ್ತೀನಿ ಅಷ್ಟೇ. ಈಗ ಯಾರೋ ಒಂಬತ್ತು ಎಂಥದ್ದು ನಮ್ಗೆ ಹಾಸನ್ದು ಯೂನಿವರ್ಸಿಟಿ ಕೊಟ್ಟವ್ರೆ ಅಂತಾರೆ, ಅದು ಸರಿಯೋ ತಪ್ಪೋ ಕೊಟ್ಟಾಗೋಯ್ತೆ. ಅದನ್ನು ಯಾತಕ್ಕೆ ರದ್ದು ಮಾಡೋಕ್ಕೆ ಹೋಗ್ಬೇಕು? ಅದಕ್ಕೇನು ಸ್ಟ್ರೆಂತನ್ ಏನು ಮಾಡಬೇಕು ಯೂನಿವರ್ಸಿಟಿಗೆ ಸ್ಟ್ರೆಂತನ್ ಮಾಡಿ. ಈ ಸರ್ಕಾರ ಬಂದು ಎರಡು ವರ್ಷ ಆಯಿತು, ಆ ಯೂನಿವರ್ಸಿಟಿ ಆ ವೈಸ್ ಚಾನ್ಸಲರ್ ಒಂದು ಕಾರ್ ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ. ಈ ಮಟ್ಟಕ್ಕೆ ದ್ವೇಷದ ರಾಜಕಾರಣ ಮಾಡೋದು ಬೇಡ. ಜಾಸ್ತಿ ಜನ ಏನು ಶಾಶ್ವತವಾಗಿ ಯಾರೂ ಇರೋದಿಲ್ಲ. ಈಗ ಹಾಸನದು ನಾವು ಉದ್ದೇಶ ಏನು, ಇಲ್ಲಿ ಆಲೂಗೆಡ್ಡೆ ತರಕಾರಿ ಜಾಸ್ತಿ ಬೆಳೀತಾರೆ ಅಂತ ಕುಮಾರಸ್ವಾಮಿಯವ್ರು ಹಿಡಿದು ನಾನು ಹಾರ್ಟಿಕಲ್ಚರ್ ಕಾಲೇಜ್ ಮಾಡಿದೆ, ದುಡ್ಡು ಕೊಡಿಸ್ದೆ, ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಕೊಡಿಸ್ದೆ. ಆಮೇಲೆ ಬಂದರು ವಜಾ ಮಾಡಿದರು. ವಜಾ ಏನಂದರೆ ಯಾವ ಮಟ್ಟಕ್ಕಿದೆ ಅಂದರೆ, ಈಗ ಮೆಡಿಕಲ್ ಕಾಲೇಜು ಹತ್ತು ವರ್ಷ ಹಂಗೆ ಬಿದ್ದಿತ್ತು, ಏನೂ ಮಾಡಲಿಲ್ಲ. ಇವತ್ತೇನಾಗಿದೆ, ಈ ಜಿಲ್ಲೆ ಸಂಪೂರ್ಣ ದ್ವೇಷದ ಇದರಿಂದ ಹೊಗೆಯಿಂದ ಈ ಜಿಲ್ಲೆ ಕ್ಯಾ ಕಾಮಗಾರಿಗಳೆಲ್ಲ ನಿಂತು ಹೋಗ್ತಾಯಿದೆ. ಅದಕ್ಕೆ ಅವಕಾಶ ಕೊಡಬೇಡಿ.